ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ವರದಿ. ಭಾರತೀಯ ಜನತಾ ಪಾರ್ಟಿಯ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿವೈ ವಿಜಯೇಂದ್ರ ರವರಿಗೆ ಅಭಿನಂದಿಸಿದ ಸುದ್ದಿ news karnataka 1ರಲ್ಲಿ. ಭಾರತೀಯ ಜನತಾ ಪಾರ್ಟಿಯ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಪುತ್ರ, ಹಾಲಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿವೈ ವಿಜಯೇಂದ್ರ ಅವರನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಕಾರ್ಮಿಕ ಪ್ರಕೋಷ್ಠ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಗೌಡರವರು ಅಭಿನಂದಿಸಿದರು. ದೇವನಹಳ್ಳಿಯ ಸಾದಹಳ್ಳಿ ಹತ್ತಿರ ಇರುವ ಟಿಸ್ ಟೌನ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಎಚ್.ಎಂ. ರವಿಕುಮಾರ್ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಕಾರ್ಮಿಕ ಪ್ರಕೋಷ್ಠ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿವೈ ವಿಜಯೇಂದ್ರ ಅವರನ್ನ ನೂತನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದರಿಂದ ಅಭಿನಂದನೆಯನ್ನ ತಿಳಿಸಿ, ತದನಂತರ ಮಾತನಾಡಿದ ಅವರು, ಬಿಜೆಪಿಯ ಒಂದು ಉತ್ತಮ ವ್ಯಕ್ತಿಯನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರುವುದು ಸಂತಸ ತಂದಿದೆ. ಇದರಿಂದಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ 28 ಕ್ಷೇತ್ರಗಳಲ್ಲಿಯೂ ವಿಜಯೋತ್ಸವವನ್ನು ಆಚರಿಸುವಲ್ಲಿ ಬೇರೆ ಮಾತಿಲ್ಲ. ಮತ್ತೊಮ್ಮೆ ಬಿಜೆಪಿ ಪಕ್ಷವು ಆಡಳಿತದ ಚುಕ್ಕಾಣಿಯನ್ನ ಹಿಡಿಯುತ್ತದೆ ಎಂದರು. ಅವರ ಆಡಳಿತ ಸ್ವಭಾವವನ್ನ ಈಗಾಗಲೇ ಬಿಜೆಪಿ ಪಕ್ಷ ನೋಡಿದ್ದು, ಯುವ ಜನರಲ್ಲಿ ಸ್ಫೂರ್ತಿಯನ್ನ ತಂದಿರುವಂತಹ ಚಾತುರ್ಯ ಅವರಲ್ಲಿದೆ. ಆದ್ದರಿಂದ ನಮ್ಮ ಪಕ್ಷ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡಿದೆ. ಯುವ ಸಂಘಗಳು, ಇನ್ನಿತರೆ ಸಂಘ ಸಂಸ್ಥೆಗಳು ಬಿವೈ ವಿಜಯೇಂದ್ರ ಅವರ ಪರವಾಗಿದ್ದಾರೆ ಎಂದು ತಿಳಿಸಿದರು. ಲೋಕಸಭಾ ಚುನಾವಣೆಯಲ್ಲಿ 28 ಸ್ಥಾನಗಳನ್ನು ಗೆಲ್ಲುತ್ತೇವೆ ಎಂದು ತಾಲೂಕಿನ ಸಾದಹಳ್ಳಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಶುಕ್ರವಾರ ನಿಯುಕ್ತಿಗೊಂಡಿದ್ದಾರೆ. ಇದು ಬಿಜೆಪಿ ಹಾಗೂ ರಾಜ್ಯದ ಜನತೆಗೆ ದೀಪಾವಳಿಯ ಸಿಹಿ ಸುದ್ದಿಯಾಗಿದೆ. ವಿಜಯೇಂದ್ರ ಅಧ್ಯಕ್ಷರಾಗಿರುವುದು ಎಲ್ಲರಿಗೂ ಸಂತೋಷದ ವಿಷಯವಾಗಿದೆ. ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದರು.
ಸಿಎಂ ಮಾಡಿದ್ರು. ಹಾಗಾಗಿ ಸಿಎಂ ಮಾಡಿದಾಗ ಕೂಡ ಅವರ ಮಗ ಎಲ್ಲಿ ಕೂಡ ಆ ತರದ್ ಯಾವುದು ಕೆಲಸ ಮಾಡಿಲ್ಲ. ಅವರ ಅನುಭವಕ್ಕೋಸ್ಕರ, ಮಗ ಅನ್ನೋದಕ್ಕೋಸ್ಕರ ಎಲ್ಲಿ ಅವ್ರೇನು ಆರ್ಡರ್ ಪಾಸ್ ಮಾಡಿದ್ ಯಾವುದು ಇಲ್ಲ. ನಾಲ್ಕು ಜನಕ್ಕೆ ಏನೋ ಮಾತಾಡಬೇಕು ಅನ್ನೋದನ್ನ ಕಾಂಗ್ರೆಸ್ ಮತ್ತೆ ಬೇರೆ ಬೇರೆ ಇತರರ ಒಂದು ನಾಲ್ಕೈದು ಜನ ಹೇಳಿರೋದು ಬಿಟ್ರೆ ಭಾರತೀಯ ಜನತಾ ಪಾರ್ಟಿಗೆ ಆ ತರದ್ದು ಯಾವುದೂ ಇಲ್ಲ. ಹಾಗಾಗಿ ಸೆಂಟ್ರಲ್ ಅಲ್ಲಿ ಕೂಡ ಬಹಳಷ್ಟು ಅವ್ರಿಗೆ ಹೆಸರಿದೆ. ಅವರು ಕೂಡ ಮೂಗ್ದೂರ್ಸೋದಕ್ಕಂತ ಯಾವುದೇ ಕೆಲಸದ ಆ ತರದ್ದು ಮಾಡಿಲ್ಲ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷರಾಗಿ ಅವ್ರು ಏನೇನು ಕೆಲಸ ಮಾಡಬೇಕಾಗಿತ್ತು ಎಲ್ಲ ಮಾಡಿದ್ದಾರೆ. ಯಡಿಯೂರಪ್ಪನವ್ರಿಗೆ ಏನೋ ಸಹಾಯ ಬೇಕಾಗಿದ್ದಾಗ ಸಹಾಯಕ್ಕೋಸ್ಕರ ನಿಂತಿರ್ಬೋದು. ಏನೋ ಒಂದು ಮಾಡಿದಾಗ ಈ ಮೊಸರಲ್ಲಿ ಕಲ್ಲುಡ್ಕಂತ ಕೆಲಸನ ಬೇರೆಯವ್ರು ಮಾಡ್ತಾ ಇರ್ತಾರೆ, ಅದೆಲ್ಲ ಮಾಡ್ತಾ ಇರ್ತಾರೆ. ಅದು ಯಾವುದು ಸತ್ಯನೂ ಅಲ್ಲ. ಸತ್ಯ ಯಾವ್ದಾದ್ರು ಒಂದಿದ್ರೂ ಹೇಳಿ ಆ ಥರದ್ದು. ಇದುವರೆಗೂ ಭಾರತೀಯ ಜನತಾ ಪಾರ್ಟಿ ಒಳಗಡೆ ವಿಜಯೇಂದ್ರ ಅವರದ್ದು ಆ ಥರದ್ದು ಏನು ಕೆಲಸ ಮಾಡಿಲ್ಲ. ಅವ್ರು ಏನು ಜವಾಬ್ದಾರಿ ತಗೊಂಡಿದ್ರಲ್ಲ, ಬೈ ಎಲೆಕ್ಷನ್ ಜವಾಬ್ದಾರಿ ತಗೊಳ್ಳಿ, ರಾಜ್ಯ ಉಪಾಧ್ಯಕ್ಷ ಆಗ್ಲಿ, ಅವ್ರು ಕೆಲಸ ಮಾಡಿರೋದಾಗ್ಲಿ, ಅವರು ಆನೆಸ್ಟ್ ಆಗಿ 100% ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಇವತ್ತು ಅಳೆದು ತೂಕಿ ಅವರಿಗೆ ಕೊಟ್ಟಿರೋದು. ಆ ತರದ್ ಯಾವುದೇ ಮಾತಿಲ್ಲ ಅವ್ರ ಬಗ್ಗೆ ಬಹಳ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಹಾಗಾಗಿ ಅವರ ಹೈಕಮಾಂಡ್ ನಿಲುವೇನಿದೆ, ಏನ್ ಮಾರ್ಗಸೂಚನೆ ಬರ್ತಿದೆ, ಅದ್ರ ಮೇಲ್ಗಡೆ ಅವರು ಕೆಲಸ ಮಾಡ್ತಾರೆ. ಅದ್ರ ಮೇಲ್ಗಡೆ ನಾವು ಪಾರ್ಟಿಯಿಂದ ಕೆಲಸ ಮಾಡ್ತೀವಿ. ಅದು NDA ಒಳಗಡೆ ಬಂದಿದೆ, ಅದಕ್ಕೂ ಕೂಡ ನಮ್ಗೆ ಸಂತೋಷ ಇದೆ. ಹಾಗಾಗಿ ನಾವು ಈ ದೇಶನ ಬಲಪಡಿಸಬೇಕಾದ್ರೆ, ಈ ದೇಶ ಉಳಿಬೇಕಾದ್ರೆ ನಾವು 28ಕ್ಕೆ 28 ಲೋಕಸಭೆ, ಮುಂಬರುವ ಲೋಕಸಭಾ ಚುನಾವಣೆ ಗೆಲ್ಲೋರಿದ್ದೀವಿ. ಹಾಗಾಗಿ ನಮಗೂ ಅವರು ಸಹಾಯ ಇದೆ, ಸಹಾಯ ಬೇಕಾಗಿದೆ. ಅವರು ಕೂಡ NDA ಸೇರಿರೋರು ಕೂಡ ಅಭಿನಂದನೆ ಇದೆ ನಮ್ಗೆ. ಅದನ್ನ ಕೇಂದ್ರದಲ್ಲಿ ಏನು ತೀರ್ಮಾನ ತಗೊಂತಾರೆ, ಕೇಂದ್ರದಲ್ಲಿ ಏನ್ ನಿರ್ಧಾರ ಬರ್ತದೆ, ಅದ್ರ ಮೇಲ್ಗಡೆ ನಾವೆಲ್ಲ ಸೀಟುಗಳ ಹಂಚಿಕೆ ಅಲ್ಲಿಂದನೇ ಆಗ್ತಿದೆ. ಲೋಕಸಭೆದು ಯಾವುದೇ ತಾಲೂಕಾಗ್ಲಿ ಜಿಲ್ಲೆ ಒಪಿನಿಯನ್ ತಗೊಂಡು ಮಾಡೋದಿಲ್ಲ. NDA ಅಲ್ಲಿ ಅದಕ್ಕಾದಂತಹ ಕೇಂದ್ರೀಯ ಸಂಸದೀಯ ಮಂಡಳಿ ಇದೆ, ಅದರಲ್ಲಿ ಯಡಿಯೂರಪ್ಪನವರು ಕೂಡ ಸದಸ್ಯರಿದ್ದಾರೆ. ಹಾಗಾಗಿ ಯಡಿಯೂರಪ್ಪನವರು ಸದಸ್ಯರಿರೋದ್ರಿಂದ ಅದೆಲ್ಲ ಈಸಿ ಬಗೆಹರಿತಿದೆ. ಅದ್ರದ್ದೇನು ಆ ತರ ಸಮಸ್ಯೆ ಏನು ಕಾಣ್ತಾ ಇಲ್ಲ ಇದುವರೆಗೂ. JDS ಆಗ್ಲಿ ನಮ್ಮ ಬಿಜೆಪಿಯಲ್ಲಾಗ್ಲಿ ಆ ತರ ಸಮಸ್ಯೆ ಇಲ್ಲ. ಹಾಗಾಗಿ ನಾವೆಲ್ಲ ಲೋಕಸಭೆಗೆ ನಿಂತ್ಕೊಂಡಿದೀವಿ, ಲೋಕಸಭೆ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಹಾಗಾಗಿ ನಮ್ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಯುವ ಒಬ್ಬ ನಾಯಕನ್ ಕೊಟ್ಟಿದ್ದಾರೆ. ಅವರು ಕೂಡ ಬಹಳ ಅನುಭವ ಇದೆ, ಅವ್ರ ತಂದೆಯವರು ಕೂಡ ಅನುಭವ ಇದೆ. ಹಾಗಾಗಿ ಅವರು ನಡ್ಸ್ಕೊಂಡು ಹೋಗ್ತಾರೆ. ಹಾಗಾಗಿ JDS ನಮ್ಮ ಜೊತೆ NDA ಜೊತೆ ಬಂದಿರೋದ್ರಿಂದ ಏನ್ ತೊಂದರೆ ಇಲ್ಲ. ತರದ ರಿಪೋರ್ಟ್ ತರಿಸ್ಕೊಂಡು ಎಲ್ಲ ನಾಯಕರ ಜೊತೆ ಮಾತಾಡಿ ಯಡಿಯೂರಪ್ಪನವರ ಭಾರತೀಯ ಜನತಾ ಪಾರ್ಟಿಯ ಸೀಟ್ ಒಂದು ಸೀಟಿಂದ 121 ಸೀಟು ತಗೊಂಬಂದಿರೋಂಥ ಹೆಗ್ಗಳಿಕೆ ಇದೆ. ಅವರ ಒಂದು ಸಾಮರ್ಥ್ಯ ಇದೆ, ಅವರ ಒಂದು ಕಷ್ಟ ಇದೆ, ಅವರ ಒಂದು ಈ ಇಡೀ ಜೀವನನ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಮುಡುಪಾಗಿಟ್ಟು ಅವ್ರು ಬಿದ್ದಂಥ ಕಷ್ಟ ಸುಖ ನೋವು ನೋಲಿಗಳಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ 121 ಸೀಟ್ವರೆಗೂ ತಗೊಂಬಂದಿದ್ದಾರೆ. ಅವರ ಹೋದಂಥ ಅವ್ರದಾದ ಅವರ ಮಗನಿಗೆ ಕೂಡ ಅದೇ ಒಂದು ಕ್ವಾಲಿಟೀಸ್ನ ಅವರು ತುಂಬಿದ್ದಾರೆ. ಆಮೇಲೆ ಅವ್ರ ಜೊತೆಲಿದ್ದು ಅವರು ಕೂಡ ಬಹಳಷ್ಟು ಕಲ್ತಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ತಗೊಂಡಿರೋ ನಿರ್ಧಾರ ಬಹಳ ಕರೆಕ್ಟ್ ಇದೆ. ಏನು ಸೆಂಟ್ರಲ್ ನಾಯಕರಿದ್ದಾರೆ, ಹೈಕಮಾಂಡ್ ಏನಿದೆ, ಅವರು ಕೂಡ ತಗೊಂಡಿರೋದನ್ನ ನಾವು ಬಹಳ ಸ್ವಾಗತ ಮಾಡ್ತಾ ಇದ್ದೀರಿ. ಅಭಿನಂದನೆ ಕೂಡ ನಮಗಿದೆ. ನಾಲ್ಕಾರು ಜನದ ಹೆಸರನ್ನ ಬೇರೆ ಬೇರೆಯವರು ಹೇಳ್ತಾ ಇದ್ದಾರೆ ಹೊರತು ಅವರೇನು ಹೇಳ್ತಾ ಇಲ್ಲ. ಹಾಗಾಗಿ ಮುಂಬರುವ ಲೋಕಸಭೆ 28ಕ್ಕೆ 28 ಗೆಲ್ಲಬೇಕಾದ್ರೆ ಯುವ ಸಮೂಹ ಬೇಕು, ಒಂದು ಹೊಸ ಜನಕ್ಕೆ ಒಂದು ಲೀಡರ್ ಬೇಕಾಗಿತ್ತು. ಹಾಗಾಗಿ ಯಡಿಯೂರಪ್ಪನ ಮಗನಿಗೆ ಆ ತರದ ಎಲ್ಲಾ ಕ್ವಾಲಿಟಿ ಇರೋದ್ರಿಂದ, ಆಮೇಲೆ ಅನುಭವ ಇರೋದ್ರಿಂದ, ಅವ್ರ ತಂದೆಯವರ ಅನುಭವ ಕೂಡ ಅವ್ರಿಗ ಒಂದು ಮಾರ್ಗದರ್ಶನ ಇರೋದ್ರು ಕೂಡ, ಹಾಗಾಗಿ BY Vijayendra ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ ಮಾಡಿರೋದು ಸರಿ ಇದೆ. ಹಾಗಾಗಿ ನಮ್ದೆಲ್ಲ ಅಭಿನಂದನೆ ಇದೆ.
ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಎಚ್.ಎಂ. ರವಿಕುಮಾರ್ ಮಾತನಾಡಿ, ಬಿವೈ ವಿಜಯೇಂದ್ರ ಅವರಿಗೆ ಈ ಸ್ಥಾನ ಸಿಕ್ಕಿರುವುದು ಬಹಳ ಹೆಮ್ಮೆಯ ವಿಚಾರವಾಗಿದೆ. ಅವರ ತಂದೆ ಯಡಿಯೂರಪ್ಪನವರಂತೆ ಇವರು ಸಹ ಪಕ್ಷ ಸಂಘಟನೆಗೆ ಹೆಚ್ಚು ಗಮನವನ್ನ ಕೊಡುವರು. ಅಲ್ಲದೆ ಮುಂಬರುವ ಚುನಾವಣೆಯಲ್ಲಿ ಇದರಿಂದಾಗಿ ಹೆಚ್ಚಾಗಿ ಲಾಭದಾಯಕವಾಗುತ್ತದೆ ಎಂದು ಹೇಳಿದರು.
ಯಾಕಂದ್ರೆ ಇವತ್ತು 47 ವರ್ಷ ವಯಸ್ಸು ಆತನ ಯಾರ್ಕ ವಿಜಯೇಂದ್ರನ್ಕ. ಅದನ್ನ ಯಾಕೆ ಕೊಟ್ಟರು, ಯಾಕೆ ಯಾಕೆ ಮಾಡಿದ್ರು, ಏನು ಅನ್ನೋ ವಿಚಾರಕ್ಕ
ಅದು ಸ್ಪೀಡ್ ಕೊಡೋಣ ಇರೋಣ.
ಕುತ್ಕೊಳ್ಳೋಣ ಅಣ್ಣ.
ಅವ್ರೇನು ಯಡಿಯೂರಪ್ಪ ತದನಂತರ ಏನು ಕೊಟ್ಟಿದ್ರು ಸಹ ಅದಕ್ಕಿಂತ ಹೆಚ್ಚಿನಾಗಿ ಅದನ್ನು ಎರಡು ಬೈ ಎಲೆಕ್ಷನ್ ಒಂದು ಜವಾಬ್ದಾರಿ ಕೊಟ್ಟಿದ್ರು. ಆ ಬೈ ಎಲೆಕ್ಷನ್ ಗೆದ್ರು.
ಹಿಂದೆ ಹೋಗೋಣ ಒಂಚೂರು.
ಆಮೇಲೆ ರಾಜ್ಯ ಉಪಾಧ್ಯಕ್ಷ ಆದಂಥ ಒಂದು ಅನುಭವ ಅದೇ. ಈ ತಕ್ಷಣಕ್ಕ ಇವತ್ತು ಕರ್ನಾಟಕದಲ್ಲಿ ಏನು ಇವತ್ತು ವಿರೋಧ ಪಕ್ಷ ಇಲ್ಲ, ಪಾರ್ಟಿ ಅಧ್ಯಕ್ಷ ಇಲ್ಲ ಅಂತ ಒಂದು 5-6 ತಿಂಗಳಿಂದ ಅವ್ರನ್ನ ಮಾಡ್ತಾ ಇದ್ರು.
ಹಿಂದೆ ಹಿಂದೆ.
ಇವತ್ತು ಯಾಕಂತಂದ್ರೆ ಲೇಟ್ ಆಯ್ತು ಅಂದರೆ ಅವರೆಲ್ಲ ಮಾಡ್ತಾರೆ, ಇವ್ರದ್ದೇನೋ ಅವ್ರದ್ದೇನೋ ಅಂದಾಗ ಆ ವಿಚಾರ ಎಲ್ಲ ತಕೊಂಡು ಇವತ್ತು ವಿಜಯೇಂದ್ರನ್ನ ಮಾಡಿದ್ರು. ಇವತ್ತು ಒಳ್ಳೇದು ಅವ್ರು ಮಾಡಿರೋಂಥ ಅವ್ರದ್ದೇ ಆದಂಥ ಒಂದು ಸೈನ್ಯ ಇದೆ, ಅವ್ರದ್ದೇ ಆದಂಥ ಒಂದು ಪಡೆ ಇದೆ, ಯುವಶಕ್ತಿ ಇದೆ. ಇವತ್ತು ನಾವು ಏನು ಅವರು ಇವತ್ತು 25 ನಾವು ಗೆದ್ದಿದ್ದೀರೋ, ಇನ್ನೂ 2 ಎಕ್ಸ್ಟ್ರಾ 28 ಗೆಲ್ತಿದೆ ಅಂತ ಕೆಲಸ ವಿಜಯೇಂದ್ರ ಅವರು ಮಾಡ್ತಾರೆ. ಇವತ್ತು ಯಾವುದು ಭಿನ್ನಾಭಿಪ್ರಾಯ ಇಲ್ಲ. ಇವತ್ತೇನೋ ವಿಶ್ವನಾಥ್ ಅವರು ಹೇಳ್ತಾರೆ, ಆ ವಿಶ್ವನಾಥ್ಗೆ ಯಾವುದು ಅವ್ರ ವಯಸ್ಸಾಗಿದೆ, ಬುದ್ಧಿ ಭ್ರಮಣೆ ಆಗಿದೆ, ಆದರೆ ಆ ಥರ ಅದನ್ನು ಮಾತಾಡೋದು ಸರಿ ಇಲ್ಲ. ಇನ್ನೂ ಆತನು BJP MLC, ಅವ್ರು ಒಂದ್ಸರಿ ಕಾಂಗ್ರೆಸ್ ನೋಡ್ತಾನೆ, ಒಂದ್ಸರಿ JDS ನೋಡ್ತಾನೆ, ಒಂದ್ಸರಿ BJP ನೋಡ್ತಾನೆ. ಆದರೆ ಆತನು ಮಾತಾಡೋದು ಸರಿ ಇಲ್ಲ ಅಂತ ನಮ್ಮದು ಇದು.
ಎತ್ಕೊಂಬರೋ ಬಂಡೆ ಇಲ್ಲಿ.
ಇದೇ ವೇಳೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬಿಜೆಪಿ ಕಾರ್ಮಿಕ ಪ್ರಕೋಷ್ಠ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರು, ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಎಚ್.ಎಂ. ರವಿಕುಮಾರ್, ಬಿಜೆಪಿ ಮುಖಂಡರಾದ ಆರ್ಕೆ ನಂಜೇಗೌಡ, ಅಶ್ವಥ್ ಗೌಡ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಇದ್ದು ಸಿಹಿಯನ್ನ ಹಂಚಿ ಸಂಭ್ರಮಿಸಿದ್ರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.